Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಭೂ ವರಾಹ ಸ್ವಾಮಿಯ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಏನು ಅಂದರೆ, ಪ್ರತಿಯೊಬ್ಬರಿಗೂ ಕೂಡ ನಾನು ಅವರದೇ ಆದ ಒಂದು ಸ್ವಂತ ಮನೆ ತೆಗೆದುಕೋಬೇಕು, ಕಟ್ಟಬೇಕು ಅನ್ನೋದೊಂದು ತುಂಬ ಅಂದರೆ ತುಂಬಾ ಕನಸದು. ಹಾಗೆಯೇ ಏನು ಅಂತಂದರೆ, ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಒಂದು ಹೆಣ್ಣು ಹೊನ್ನು ಮಣ್ಣು ನಮಗೆ ಸಿಗುವಂಥದ್ದು ಅದು ಫಲ ಕೊಡೋದು ಅಷ್ಟು ಸುಲಭ ಅಲ್ಲ ಅದು. ಹಾಗಾಗಿ ಅದಕ್ಕೆ ಒಂದು ದೈವ ಬಲ ಇರಲೇಬೇಕು ಅಂತೇಳಿ. ಹಾಗಾಗಿ ನಮ್ಮ ಒಂದು ಕನಸು ನನಸು ಮಾಡಿಕೊಳ್ಳಲು ನಾವು ಈ ಒಂದು ಭೂ ವರಾಹ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಒಂದು ಸಂಕಲ್ಪ ಮಾಡಿಕೊಂಡು ನಾವು ಹೋದಾಗ ನಮ್ಮ ಹರಕೆ ಖಂಡಿತವಾಗ್ಲೂ ಅದು ಈಡೇರುತ್ತೆ. ಹಾಗೆ ಏನಪ್ಪ ಅಂತಂದರೆ, ಕೆಲವೊಬ್ಬರಿಗೆ ಬೇಗನೆ ಆಸೆಗಳು ಈಡೇರುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪ ಲೇಟ್ ಆಗ್ಬೋದು. ಯಾಕೆ ಅಂತಂದರೆ ಅವರ ಒಂದು ಜಾತಕದ ದೋಷ ಇರ್ಬೋದು ಅಥವಾ ಕೆಲವೊಂದು ಕಾರಣಗಳಿಂದ ಅವರಿಗೆ ನಿಧಾನವಾಗ್ಬೋದು. ಆದರೆ ಅವರು ಮತ್ತೊಮ್ಮೆ ಬಂದು ಹರಕೆ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಒಂದು ಕನಸು ಏನಿರುತ್ತೋ ಅದು ಈಡೇರುತ್ತೆ. ಈ ಭೂ ವರಾಹ ಸ್ವಾಮಿ ದೇವಸ್ಥಾನ ಎಲ್ಲಿ ಬರುತ್ತದೆ ಅನ್ನುವುದಾದರೆ, ಮಂಡ್ಯ ಜಿಲ್ಲೆ K R Pete ತಾಲೂಕಿನಿಂದ ಹದಿನೆಂಟು ಕಿಲೋಮೀಟರ್ ಬಂದರೆ ಅಲ್ಲಿ ಕಲ್ಲಹಳ್ಳಿ ಇದೆ. ಕಲ್ಲಹಳ್ಳಿಯಲ್ಲಿ ನಮಗೆ ಹೇಮಾವತಿ ನದಿಯ ದಂಡೆಯ ಮೇಲೆ ಈ ಒಂದು ದೇವಸ್ಥಾನವು ನಿರ್ಮಾಣಗೊಂಡಿದೆ. ನೋಡಿ, ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಈ ಭೂವರಾಹ ಸ್ವಾಮಿಯು ಕೂಡ ಅವತಾರವೂ ಕೂಡ ಒಂದಾಗಿದೆ. ಹಾಗೆಯೇ ಈ ದೇವಾಲಯವು ಪೂರ್ವಾಭಿಮುಖವಾಗಿದೆ. ನೀವು ಕಾಣ್ತಾ ಇರ್ಬೋದು, ಸುತ್ತ ಹಳ್ಳಿ ಇದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ. ಇಲ್ಲಿ ನಿಮಗೆ ಬರೋದಕ್ಕೆ ಯಾವುದೇ ರೀತಿಯ ಒಂದು ಬಸ್ಸಿನ ಮಾರ್ಗಗಳು ಅಷ್ಟಾಗಿ ಇಲ್ಲ. ಹಾಗಾಗಿ ನೀವು ಓನ್ ವೆಹಿಕಲ್ ಮಾಡಿಕೊಂಡ್ರೆ ತುಂಬಾ ಬೇಗನೆ ನೀವು ರೀಚ್ ಆಗ್ಬೋದು. ಯಾಕೆ ಅಂದರೆ ನಿಮಗೆ ದೇವಸ್ಥಾನದ ಟೈಮಿಂಗ್ಸ್ ತಿಳಿಸ್ಕೊಡ್ಬೇಕು ಅಂತಂದರೆ, ಸೋಮವಾರದಿಂದ ಭಾನುವಾರದವರೆಗೂ ನಮಗೆ ದೇವಸ್ಥಾನ ಓಪನ್ ಇರುತ್ತೆ. ಅದರ ಟೈಮಿಂಗ್ಸ್ ಏನಪ್ಪ ಅಂದರೆ, ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆದರೆ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ತನಕ ಓಪನ್ ಇರುತ್ತೆ. ಹಾಗೆ ಮಧ್ಯಾಹ್ನ ಮೂರುವರೆಗೆ ಮತ್ತೆ ಓಪನ್ ಮಾಡ್ತಾರೆ. ಸಾಯಂಕಾಲ ಏಳುವರೆವರೆಗೂ ಈ ದೇವಸ್ಥಾನ ಓಪನ್ ಇರುತ್ತೆ. ಏಳುವರೆ ಅನ್ನೋಕ್ಕಿಂತ ಏಳು ಗಂಟೆ ಅಂತ ಅನ್ಕೋಬೋದು. ಹಾಗೆ ನಮಗೆ ಊಟದ ವ್ಯವಸ್ಥೆಯೂ ಕೂಡ ಇದೆ ಈ ದೇವಸ್ಥಾನದಲ್ಲಿ. ನೀವು ಬೇಗನೆ ಬಂದರೆ ಪೂಜೆನ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಪ್ರಸಾದವನ್ನು ಕೂಡ ನೀವು ಸ್ವೀಕಾರ ಮಾಡ್ಬೋದು, ಅಷ್ಟು ವ್ಯವಸ್ಥೆ ಇದೆ. ಹಾಗೆಯೇ ಇಲ್ಲಿ ಅಭಿಷೇಕ ಆಗುವಂಥದ್ದು, ವಿಶೇಷ ಪೂಜೆ ಮಾಡಿಸ್ತೀವಿ ಅನ್ನೋದಾದರೆ ನೀವು ಸ್ವಲ್ಪ ಬೇಗನೆ ಬಂದರೆ ಇಲ್ಲಿ ಹೇಮಾವತಿ ನದಿ ಕೂಡ ಇದೆ. ಅಲ್ಲಿ ನೀವು ಸ್ನಾನ ಮಾಡಿಕೊಂಡು ಅದರ ನಂತರ ನೀವು ದೇವರ ದರ್ಶನ ಮಾಡಿಕೊಂಡು ವಿಶೇಷ ಪೂಜೆ ಕೂಡ ಮಾಡಿಕೊಂಡು ನೀವು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೋದು. ಹಾಗೆ ಅಲ್ಲಿ ನಿಮಗೆ ಅಲ್ಲಿ ಸ್ವಲ್ಪ ಯಾವುದೇ ರೀತಿಯ ಅಂಗಡಿಗಳಾಗಲಿ ಅಷ್ಟೊಂದು ದೊಡ್ಡದಾದ ವ್ಯವಸ್ಥೆ ಏನಿಲ್ಲ. ನಿಮಗೆ ದೇವಸ್ಥಾನಕ್ಕೆ ತೆಗೆದುಕೊಂಡು ಬರುವಂಥ ಹೂವು ಹಣ್ಣು ಆ ರೀತಿಯೆಲ್ಲ ನಿಮಗೆ ಸಿಗ್ಬೋದು. ಅಲ್ಲಿ ಕಾಯಿ ಎಲ್ಲ ಸಿಗುತ್ತೆ, ನೀವು ತೆಗೆದುಕೊಂಡು ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೋಬೋದು. ಕಾಯಿಯನ್ನು ಒಡೆಯೋದಕ್ಕೂ ಕೂಡ ಹೊರಗೆ ಅಲ್ಲಿ ಒಂದು ಕಾಯಿ ಕೈಯಲ್ಲಿ ಹಿಡ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಕಾಯಿ ಒಡೆಯೋದಕ್ಕೆ ಕೂಡ ಒಂದು ಪ್ಲೇಸ್ ಇದೆ, ಅಲ್ಲಿ ನೀವು ಆ ಕಾಯಿಯನ್ನು ಹೊಡಿಬೇಕಾಗುತ್ತೆ. ನೀವು ದೇವಸ್ಥಾನ ಸುತ್ತ ನೋಡ್ತಾ ಇರ್ಬೋದು, ತುಂಬ ದೊಡ್ಡದಾಗಿದೆ ದೇವಸ್ಥಾನ. ನಿಮಗೆ ಇರೋದಕ್ಕೆ ಅಲ್ಲಿ ಕೂತ್ಕೊಂಡು ನೀವು ರೆಸ್ಟ್ ತೆಗೆದುಕೊಳ್ಳೋಕೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ವ್ಯವಸ್ಥೆ ಮಾತ್ರ. ಆದರೆ ಏನಂದ್ರೆ ಅದು ಇನ್ನೂ ಈಗ ಈಗ ಅಂದರೆ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಸ್ವಲ್ಪ ಬಸ್ ವ್ಯವಸ್ಥೆ ಎಲ್ಲ ಸ್ವಲ್ಪ ಇನ್ನೂ ಈಗ ನಡೀತಾ ಇದೆ ಅದು.
ಕನ್ಸ್ಟ್ರಕ್ಷನ್ ನೀವು ನೋಡ್ತಾ ಇರ್ಬೋದು, ಅಲ್ಲೆಲ್ಲ ನಾನು ಆ ಕಲ್ಲೆಲ್ಲ ಹಾಕಿರೋಂಥದ್ದು. ಆಮೇಲೆ ನಿಮಗೆ ಇಲ್ಲಿ ಯಾವ ಥರ ನೀವು ಸಂಕಲ್ಪ ಮಾಡ್ಕೋಬೇಕು ಅನ್ನೋದಾದರೆ, ನೀವೀಗ ಮನೆ ಕಟ್ಟಬೇಕು ಅನ್ನೋದಾದರೆ, ಈಗಾಗಲೇ ನಮ್ಮ ಹತ್ರ ಸೈಟ್ ಇದೆ, ನಾವು ಮನೆ ಕಟ್ಟೋದಕ್ಕೆ ಅಷ್ಟೇ ನಾವು ಸಂಕಲ್ಪ ಮಾಡ್ಕೊಳ್ತೀವಿ ಅನ್ನೋದಾದರೆ ಎರಡು ಇಟ್ಟಿಗೆ ತೆಗೆದುಕೋಬೇಕು. ಆ ಎರಡು ಇಟ್ಟಿಗೆ ತೆಗೆದುಕೊಂಡು ಹನ್ನೊಂದು ಸುತ್ತು ನೀವು ಪ್ರದಕ್ಷಿಣೆ ಹಾಕಬೇಕು. ನೀವು ಅದಕ್ಕೂ ಮುಂಚೆ ಮೊದಲು ದೇವಸ್ಥಾನದೊಳಗೆ ಹೋಗಿ ಭೂವರಾಹನಾಥ ಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡು ಅದ್ರ ನಂತರ ನೀವು ಹೊರಗೆ ಬಂದು ನಿಮಗೆ ಸುತ್ತ ಕಾಣಿಸ್ತಾ ಇರ್ಬೋದು ಅಲ್ಲಿ ಇಟ್ಟಿಗೆ ಮಣ್ಣು. ಆ ಇಟ್ಟಿಗೆ ಎರಡು ಇಟ್ಟಿಗೆಯನ್ನು ತೆಗೆದುಕೊಂಡು ನೀವು ದೇವಸ್ಥಾನ ಸುತ್ತಲೂ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಅದ್ರ ನಂತರ ನೀವು ದೇವಸ್ಥಾನದೊಳಗೆ ಬಂದು ಆ ಇಟ್ಟಿಗೆಯನ್ನು ಅವ್ರಿಗೆ ಕೊಟ್ಟರೆ, ಅರ್ಚಕರ ಕೈಯಲ್ಲಿ ಕೊಟ್ಟರೆ ಅಲ್ಲಿ ಒಂದು ಸಂಕಲ್ಪ ಚೀಟಿ ಕೊಡ್ತಾರೆ. ಆ ಒಂದು ಸಂಕಲ್ಪ ಚೀಟಿ ತಗೊಂಡು ಅವರಲ್ಲಿ ಇಟ್ಟಿಗೆ ಎರಡು ಇಟ್ಟಿಗೆಯನ್ನು ಇಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಿಮಗೆ ಒಂದು ಇಟ್ಟಿಗೆ ಅವರೇ ಇಟ್ಕೊಳ್ತಾರೆ, ಒಂದು ಇಟ್ಟಿಗೆಯನ್ನು ನಿಮಗೆ ಕೊಡ್ತಾರೆ. ನೀವು ಅದನ್ನ ಮನೆಗೆ ತೆಗೆದುಕೊಂಡು ಬಂದು ಪೂಜೆ ಮಾಡ್ತಾ, ಅಂದರೆ ಮನೇಲಿ ನೀವು ಒಂದು ದೇವರ ದೇವ್ರ ಮನೇಲಿ ಜಾಗ ಇಲ್ಲ ಅಂತಂದ್ರೆ ಒಂದು ಸುರಕ್ಷಿತ ಸ್ಥಳದಲ್ಲಿ ಇಡ್ಬೋದು. ಅದಿಟ್ಟು ಪೂಜೆ ಮಾಡ್ಕೊಳ್ತಾ ಬಂದಾಗ ನೀವು ಆಮೇಲೆ ಇನ್ನೊಂದು ಮಾತು ಏನಪ್ಪ ಅಂತಂದರೆ, ಈಗಾಗಲೇ ನೀವು ಮನೆ ಕಟ್ತಾ ಇದ್ದೀರಿ ಅನ್ನೋದಾದರೆ ಆ ಇಟ್ಟಿಗೆನೂ ತೆಗೆದುಕೊಂಡು ಬಂದು ನೀವು ಎಲ್ಲಿ ಮನೆ ಕಟ್ತಾ ಇದ್ದೀರೋ ಅಲ್ಲಿ ಇಟ್ಟಿಗೆನ ಇಟ್ಟು ನೀವು ಪೂಜೆ ಮಾಡಿ ಅದ್ರ ಮೇಲೆ ನೀವು ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡಿದಾಗ ನಿಮ್ಗೆ ಯಾವುದೇ ರೀತಿಯ ಹಣದ ತೊಂದರೆ ಇಲ್ಲದೇ ನೀವು ಆರಾಮಾಗಿ ನೀವು ಒಂದು ಮನೆಯನ್ನು ಕಟ್ಬೋದು. ಆ ರೀತಿಯಾಗಿ ನಿಮಗೆ ದೇವರ ಅನುಗ್ರಹ ಸಿಗುತ್ತೆ. ಈಗ ನೀವು ಸೈಟ್ ತಗೋಬೇಕು ನಾವು ಅಥವಾ ಹೊಲ ಮನೆ ತೆಗೆದುಕೋಬೇಕು ಅನ್ನುವುದಾದರೆ ಹೊಲ ಮತ್ತು ಸೈಟಿಗೋಸ್ಕರ ನೀವು ಮಣ್ಣನ್ನು ತೆಗೆದುಕೋಬೇಕು. ಒಂದು ಸಣ್ಣದಾದ ಒಂದು ಪ್ಲಾಸ್ಟಿಕ್ ಕವರು ಆ ಥರ ತೆಗೆದುಕೊಂಡು ಹೋಗಿ ಅಲ್ಲೇ ದೇವಸ್ಥಾನ ಸುತ್ತಲೇ ಇರುತ್ತೆ ಮಣ್ಣು, ಆ ಸ್ವಲ್ಪ ಮಣ್ಣನ್ನು ಕವರೊಳಗೆ ತೆಗೆದುಕೊಂಡು ಹೋಗಿ ನೀವು ಅಲ್ಲಿ ದೇವಸ್ಥಾನದೊಳಗೆ ಅರ್ಚಕರ ಕೈಲಿ ಕೊಟ್ಟಾಗ ಅರ್ಚಕರು ಆ ಮಣ್ಣನ್ನು ದೇವರ ಮುಂದೆ ಇಟ್ಟು ಹಾಗೆ ನಿಮ್ಮ ಸಂಕಲ್ಪ, ನೀವು ಹೆಸರುಗಳು ಹೇಳಬೇಕಲ್ಲಿ, ನಿಮ್ಮ ಒಂದು ಹೆಸರು ಗೋತ್ರ ಎಲ್ಲ, ಆ ಒಂದು ಗೋತ್ರ ಹೆಸರಿನ ಮೇಲೆ ಅವರು ಪೂಜೆ ಮಾಡಿ ಆ ಮಣ್ಣನ್ನು ನಿಮ್ಗೆ ಕೊಡ್ತಾರೆ. ನೀವು ಅದನ್ನು ಮನೆ ಒಳಗೆ ತೆಗೆದುಕೊಂಡು ಬಂದು ನೀವು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ಟು ದೇವರ ಮುಂದೆ ಇಟ್ಟು ದಿನನಿತ್ಯ ಪೂಜೆ ಮಾಡಬೇಕು. ಹಾಗೆ ಅಲ್ಲಿ ಭೂವರಾಹ ಸ್ವಾಮಿಯ ಒಂದು ಫೋಟೋ ಕೂಡ ಕೊಡ್ತಾರೆ, ಅದರ ನಿಮಗೆ ನೀವು ಕೇಳದೆ ಕೊಡೋದಿಲ್ಲ. ಹಾಗೆ ನೀವು ಅಲ್ಲಿ ನೀವು ಕೇಳಿ ತೆಗೆದುಕೊಂಡು ಬರಬೇಕು. ಈ ದೇವಸ್ಥಾನಕ್ಕೆ ನೀವು ಬಂದು ಒಂದು ಸಂಕಲ್ಪ ಮಾಡಿಕೊಂಡು ನೀವು ಮನೆ ತೆಗೆದುಕೋಬೇಕು ಅಂತಂದರೆ ಒಂದು ಇಟ್ಟಿಗೆ ತೆಗೆದುಕೊಂಡು ಹೋಗಬೇಕು. ಹಾಗೆಯೇ ನೀವು ಒಂದು ಸೈಟ್ ತಗೋಬೇಕು ಅಥವಾ ಹೊಲ ತೆಗೆದುಕೋಬೇಕಂದ್ರೆ ಮಣ್ಣನ್ನು ತೆಗೆದುಕೊಂಡು ಹೋಗಿ ನೀವು ಸಂಕಲ್ಪ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಹಂಡ್ರೆಡ್ ಪರ್ಸೆಂಟ್ ಇದು ಹರಕೆ ನಿಮಗೆ ಈಡೇರುತ್ತೆ. ನಿಮಗೆ ಗೊತ್ತಿಲ್ಲದೆ ನೀವೇನೇ ನಿಮಗೆ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಒಂದು ಮನೆ ಅಥವಾ ಸೈಟ್ ತೆಗೆದುಕೋಬೋದು. ಒಂದು ಪಕ್ಷದಲ್ಲಿ ನಿಮಗೆ ಸ್ವಲ್ಪ ನಿಧಾನ ಆದರೆ ಮತ್ತೊಮ್ಮೆ ನೀವು ಬಂದು ಹರಕೆ ಮಾಡ್ಕೊಂಡು ಹೋಗಬೇಕಾಗುತ್ತೆ, ಅದು ಮಾತ್ರ ಖಚಿತ. ಹಾಗೆಯೇ ಮಣ್ಣನ್ನು ಏನು ಮಾಡಬೇಕಪ್ಪ, ನಮ್ಮ ಹರಕೆ ನಾವೀಗ ಮನೆ ತೊಗೊಂಡ್ವಿ ಅಂದರೆ ಸೈಟ್ ತೊಗೊಂಡ್ವಿ ಈಗ ಅಂತ ಅನ್ನೋದಾದರೆ ಆ ಮಣ್ಣನ್ನು ನೀವು ಹಾಗೆ ಇಟ್ಕೊಂಡು ಮನೆ ಕಟ್ಟುವ ಸಮಯದಲ್ಲಿ ನೀವು ಭೂಮಿ ಪೂಜೆ ಮಾಡಬೇಕಾದ್ರೆ ಆ ಮಣ್ಣನ್ನು ಹಾಕ್ಬಿಟ್ಟು ನೀವು ಭೂಮಿ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆ ಇಟ್ಟಿಗೆನೂ ಅಷ್ಟೇ, ಭೂಮಿ ಪೂಜೆ ಸಮಯದಲ್ಲಿ ಆ ಇಟ್ಟಿಗೆನಿಟ್ಟು ನೀವು ಮೇನ್ ಡೋರ್ ಏನು ಇಡ್ತಾ ಇರ್ತೀರೋ ಆ ಸಮಯದಲ್ಲಿ ಆ ಇಟ್ಟಿಗೆನಿಟ್ಟು ನೀವು ಪೂಜೆ ಮಾಡಿಕೊಂಡಾಗ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಮನೆಯ ಯಾವುದೇ ರೀತಿಯ ತೊಂದರೆಗಳಿಲ್ಲದೇನೆ ನಿಮಗೆ ಸರಾಗವಾಗಿ ಆ ಮನೆಯನ್ನು ನೀವು ಕಟ್ಬೋದು. ಈ ದೇವಸ್ಥಾನಕ್ಕೆ ಬಂದು ಹರಕೆ ಮಾಡ್ಕೊಂಡು ಹೋಗಿರೋರಿಗೆ ಯಾರಿಗೂ ಕೂಡ ನಿರಾಸೆ ಆಗಿಲ್ಲ, ಎಲ್ಲರೂ ಕೂಡ ಒಳ್ಳೇದಾಗಿದೆ. ಅದೇ ಈಗ ತಾನೇ ನಿಮ್ಗೆ ಹೇಳಿದ್ನಲ್ಲ, ಕೆಲವೊಬ್ಬರಿಗೆ ಅದು ನಿರಾಸೆ ಆಗಿರ್ಬೋದು, ಆದರೆ ಅವರು ಮತ್ತೊಮ್ಮೆ ಬಂದು ಹರಕೆ ಮಾಡ್ಕೊಂಡು ಹೋದಾಗ ಖಂಡಿತವಾಗ್ಲೂ ಹರಕೆ ನಿಮಗೆ ಈಡೇರುತ್ತೆ. ನೀವು ದೇವಸ್ಥಾನ ಸುತ್ತಮುತ್ತ ನೋಡ್ತಾ ಇರ್ಬೋದು, ಕಲ್ಲಿನ ಕಟ್ಟಡ. ಹಾಗೆ ಹಾಗೆಯೇ ದೇವಸ್ಥಾನ ಸುತ್ತ ನೋಡ್ತಾ ಇರ್ಬೋದು, ಅಲ್ಲೇ ಇಟ್ಟಿಗೆ ಅಲ್ಲಲ್ಲೇ ಇಟ್ಟಿಗೆಗಳು ಬಿದ್ದಿದೆ. ಹಾಗೆ ಅಲ್ಲೇ ಇಟ್ಟಿಗೆ ಮತ್ತು ಮಣ್ಣು ಎಲ್ಲ ಅಲ್ಲಿರೋದನ್ನೇ ನೀವು ತೆಗೆದುಕೋಬೇಕು. ನೋಡಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿರೋ ತೆಗೆದುಕೊಂಡು ಪ್ರತಿಯೊಬ್ಬರು ಕೂಡ ಅದೇ ಥರನೇ ಹರಕೆ ಮಾಡ್ಕೊಳ್ತಾ ಇರೋದು. ಆಮೇಲೆ ನಿಮಗೆ ಇಲ್ಲಿ ಅನ್ನ ಪ್ರಸಾದ ಕೂಡ ಇರುತ್ತೆ, ನಿಮಗೇನು ತೊಂದರೆ ಆಗೋದಿಲ್ಲ. ನೀವು ಬಂದ ಮೇಲೆ ನೀವು ಇಲ್ಲಿ ಮಧ್ಯಾಹ್ನ ಊಟ ಸಹ ಮಾಡಿಕೊಂಡು ಹೋಗ್ಬೋದು. ಇದರಲ್ಲಿ ಮತ್ತೊಂದು ಮಾಹಿತಿ ಏನು ಅಂತಂದರೆ, ಈಗ ನೀವು ಮಣ್ಣು ಅಥವಾ ಇಟ್ಟಿಗೆನೂ ತೆಗೆದುಕೊಂಡು ಬರ್ತೀರಿ, ಅಷ್ಟು ಅಲ್ಲದೇನೆ ನಿಮ್ಗೆ ಕೆಲವೊಬ್ಬರಿಗೆ ಭೂ ವಿವಾದಗಳಿರ್ಬೋದು. ಅಂದರೆ ನಿಮ್ಮ ಒಂದು ಹೊಲ ಮನೆಗಳ ಬೇರೆಯವ್ರು ಯಾರೋ ಅದು ಮ ಅವರು ತೆಗೆದುಕೊಂಡಿರ್ಬೋದು, ಅಥವಾ ನಿಮ್ಗೆ ಯಾರಿಂದ ಮೋಸ ಆಗಿರ್ಬೋದು. ಆ ಹರಕೆನೂ ಕೂಡ ನೀವು ಈ ದೇವಸ್ಥಾನದಲ್ಲಿ ಬಂದು ನೀವು ದೇವರ ಮುಂದೆ ನಿಂತ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ನಮ್ಗೆ ಹಿಂಗೆ ತೊಂದರೆ ಆಗಿದೆ ಅಂತೇಳಿ ಅರ್ಚಕರ ಹತ್ರ ನಿಮ್ಮ ಹೆಸರು ಹೇಳಿ ಒಂದು ಪೂಜೆ ಮಾಡಿಸ್ಕೊಂಡ್ರು ಕೂಡ ನಿಮ್ಮ ಒಂದು ಏನೇ ಪ ಸಮಸ್ಯೆಗಳಿದ್ರು ಕೂಡ ಅದು ಪರಿಹಾರ ಆಗುತ್ತೆ. ನೋಡಿ, ಮನೆಗೆ ಮಣ್ಣನ್ನು ತಂದಮೇಲೆ ನೀವು ಫೋಟೋವನ್ನು ತೆಗೆದುಕೊಂಡು ಬಂದು ನೀವು ಜಸ್ಟ್ ಒಂದು ಆ ಮಣ್ಣನ್ನು ಒಂದು ಹಳದಿ ಬಟ್ಟೆಯಲ್ಲಿ ಇಟ್ಬಿಟ್ಟು ಆ ಮಣ್ಣ ಮೇಲೆ ಒಂದು ಹೂವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ದಿನನಿತ್ಯ ನೀವು ಅದೇ ಥರನೇ ಒಂದು ಹೂವನ್ನಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ನಿಮ್ಮ ಒಂದು ಸಂಕಲ್ಪ ಅಂದರೆ ನಿಮ್ಮ ಇಷ್ಟಾರ್ಥಗಳು ಏನಿರುತ್ತೋ ಅದು ಬೇಗನೆ ಈಡೇರುತ್ತೆ. ಅದೀಗಾಗಲೇ ನಿಮಗೆ ತಿಳಿಸ್ದಂಗೆ ನೀವೊಂದು ಮನೆ ತೆಗೆದುಕೊಂಡಿದ್ದೀವಿ ಅನ್ನೋದಾದರೆ ಕಟ್ಟೋ ಸಮಯದಲ್ಲಿ ಮಣ್ಣನ್ನು ನೀವು ಉಪಯೋಗಿಸ್ಕೋಬೋದು. ಅಲ್ಲಿವರೆಗೂ ನೀವು ದೇವರ ಮನೇಲೇ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಫ್ರೆಂಡ್ಸ್, ನೀವು ಕೆ ಆರ್ ಪೇಟೆ ಮೇಲೆ ಬಂದರೆ ನಿಮಗೆ ಹದಿನೆಂಟು ಕಿಲೋಮೀಟರ್ಸ್ ದೂರ ಆಗುತ್ತೆ ಕಲ್ಲಹಳ್ಳಿ ಸಿಗೋದು. ಹಾಗೆ ನೀವು ಮೈಸೂರಿನ ಮೇಲೆ ಬಂದರೆ ನಲವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಲ್ಲಹಳ್ಳಿಯಲ್ಲಿ ಇರುವಂಥ ಒಂದು ಭೂವರಾಹ ಸ್ವಾಮಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಆಮೇಲೆ ನಿಮಗೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ನಿಮಗೆ ತುಂಬ ಜನಕ್ಕೆ ಮನೆ ಕಟ್ಟೋ ಆಸೆ ಇರುತ್ತೆ, ಅಥವಾ ಸೈಟ್ ತೊಗೋಬೇಕು, ಅಥವಾ ಈಗಾಗಲೇ ತೊಗೊಂಡ್ಬಿಟ್ಟಿರ್ತಾರೆ, ದುಡ್ಡು ಇರುತ್ತೆ, ಆದರೆ ಅದು ಕಟ್ಟೋದಕ್ಕೆ ಮುಂದುವರೆಯೋಕ್ಕಾಗ್ತಾ ಇರೋದಿಲ್ಲ. ಅಂತ ಯಾವುದೇ ಒಂದು ಈ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನೀವು ಆ ದೇವಸ್ಥಾನಕ್ಕೆ ಹೋಗಿ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬನ್ನಿ, ಅಷ್ಟೇ ಸಾಕು. ನಿಮ್ಮ ಒಂದು ಸಂಕಲ್ಪ ಕೂಡ ಬೇಗನೆ ಈಡೇರ್ತಾ ಹೋಗುತ್ತೆ. ಅಂದರೆ ಕೆಲವೊಬ್ರಿಗೆ ಏನಾಗಿರುತ್ತೆ ಅಂದರೆ ಜಾತಕದಲ್ಲೂ ದೋಷ ಇರ್ಬೋದು, ಅಥವಾ ಏನಾದರೂ ಒಂದು ನೆಗೆಟಿವ್ ಥಾಟ್ಸ್ ಇರ್ಬೋದು, ಏನಾದರೂ ಒಂದು ತೊಂದರೆಗಳು ಇರುತ್ತೆ ಮನೆ ಕಟ್ಟಬೇಕಾದ್ರೆ. ಅದೆಲ್ಲದೂ ಪರಿಹಾರ ಮಾಡ್ಕೋಬೇಕು ಅಂತಂದರೆ ನೀವು ಒಂದು ಈ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ನಿಮಗೆ ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಭೂ ವರಾಹ ಸ್ವಾಮಿ ದೇವಸ್ಥಾನ ಕಲ್ಲಹಳ್ಳಿಯಲ್ಲಿರೋದು. ಎಲ್ಲ ನಿಮ್ಮ ಒಂದು ಸಂಕಲ್ಪ ಈಡೇರ್ ಈಡೇರಿಸ್ಕೋಬೇಕು ಅಂತಂದರೆ ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಸಂಕಲ್ಪ ಕೂಡ ಬೇಗನೆ ಈಡೇರಲಿ. ಹಾಗೆಯೇ ಅದರ ಒಂದು ನಿಮಗೆ ಎಲ್ಲೆಲ್ಲಿ ಯಾವ ರೀತಿ ಹೋಗಬೇಕು ಅಂತ ಒಂದು ಮಾರ್ಗದ ಡೈರೆಕ್ಷನ್ ಕೂಡ ನಾನು ನಿಮಗೆ ಒಂದು ಲಿಂಕನ್ನು ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದರ ಪ್ರಕಾರ ನೀವು ದೇವಸ್ಥಾನಕ್ಕೆ ಹೋಗೋದು ಕಷ್ಟ ಆಗೋದಿಲ್ಲ, ಆರಾಮ ನೀವು ಹೋಗ್ಬೋದು. ಸ್ವಲ್ಪ ಬಸ್ ಅನುಕೂಲತೆ ಕಡಿಮೆ ಇದೆ, ಹಾಗಾಗಿ ನೀವು ಆದಷ್ಟು ಓನ್ ವೆಹಿಕಲ್ ಮಾಡ್ಕೊಂಡು ಹೋದರೆ ನಿಮಗೆ ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತ ಅದಕ್ಕೆ ರಿಪ್ಲೈ ಮಾಡ್ತೇನೆ. Thank you.